Hi friends, welcome back to MD Vlogs in Kannada YouTube channel. So ಈ ದಿನ ನಾನು ನಿಮಗೆ ನನ್ನ ಹತ್ರ ಇರುವಂಥ ಜ್ಯುವೆಲರಿ ಕಲೆಕ್ಷನ್ನ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ನನ್ನ ಹತ್ರ ಇರುವಂಥ ಒಂದು ಮುತ್ತಿನ ಸರಗಳು. ಸೊ ಇದು ಒಂದೆಳೆ ಸರ, ಇದನ್ನು ನಾನು ಥೈಲ್ಯಾಂಡಲ್ಲಿ ತಗೊಂಡಿದ್ದು. ಸೊ ಪ್ಯೂರ್ ಮುತ್ತು. ಸೊ ಇದು 9-10 ವರ್ಷ ಆಯಿತು ತಗೊಂಡು. ಇದು ಕಲರ್ ಶೇಡ್ ಆಗೋದಾಗಲಿ ಏನೂ ಆಗಿಲ್ಲ. ಹಾಗೆ ಎರಡು ಎಳೆದು ಕಾಣಿಸ್ತಾ ಇದೆಯಲ್ಲ ಮುತ್ತಿಂದು. ಸೊ ಇದು ಅಷ್ಟೇ ನಾನು ಹೈದರಾಬಾದಲ್ಲಿ ತಗೊಂಡಿದ್ದು. ಇದು 19-20 ವರ್ಷ ಆಗ್ತಾ ಬಂದಿದೆ. ಸೊ ಇದು ಅಷ್ಟೇ ಕಲರ್ ಶೇಡ್ ಆಗೋದಾಗಲಿ ಏನೂ ಆಗಿಲ್ಲ. ಆ ಕಟಿಂಗ್ ನೋಡ್ಬೋದು ನೀವು, ಮಣಿದು ಎಷ್ಟು ಚೆನ್ನಾಗಿದೆ ಅಲ್ವಾ. ನಂತರ ಈ ಗ್ರೀನ್ ಕಲರ್ದು ಇದೆಯಲ್ಲ, ಇದು ಅಷ್ಟೇ ಪ್ಯೂರ್ ಒನ್ನು. ಇದು ಮಣಿಗಳೆಲ್ಲ ಮುಟ್ಟಿದ್ರೆ ತುಂಬಾ ಸಾಫ್ಟ್ ಇದೆ, ವೆಯ್ಟ್ಲೆಸ್ ಇದೆ. ಹಾಕ್ಕೊಂಡ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಟ್ರೆಡಿಷ್ನಲ್ ವೇರ್ಗೆ ಎಲ್ಲ ನಾವು ಈ ಥರ ಮುತ್ತಿಂದ ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ನಂತರ ಇದು ಬಂದು ರೆಡ್ ಕಲರ್ ರೂಬಿದು. ಸೊ ಇದು ಪ್ಯೂರ್ ರೂಬಿ ಬನ್ನು. ಸೊ ಇದು ನೆಕ್ವರೆಗೂ ಬರುತ್ತೆ ಶಾರ್ಟು. ನೋಡ್ಬೋದು ಇಲ್ಲಿ ರೂಬಿದು ಕಟ್ಟಿಂಗ್ ಎಲ್ಲ ಹೇಗಿದೆ ಅಂತ. ಸೊ ಇದೆಲ್ಲ ಜಗ್ಗೋಗ್ಬಿಟ್ಟಿದೆ, ತುಂಬ ಹಳೇದಾಯ್ತಲ್ವ, ಇದನ್ನೆಲ್ಲ ಮತ್ತೆ ಪೋಣಿಸ್ಬೇಕು. ನಂತರ ಇದು ಬಂದು ಪ್ಯೂರ್ ಸಿಲ್ವರ್ ಜುಮ್ಕಾಗಳು. ಸೊ ಇದನ್ನು ನಾನು ಜ್ಯುವೆಲರಿ ಅಂಗಡಿಯಲ್ಲಿ 2500 ಬಿತ್ತು ಒಂದೊಂದು. ಇದು ಗ್ರೀನ್ ಕಲರ್ ಬಂದು ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ಇದನ್ನು ನಾನು ತಗೊಂಡೆ. ಸೊ ಸ್ವಲ್ಪ ವೇಟ್ ಇದೆ, ಬಟ್ ಆದರೂ ಸಹ ಎರಡು ಅಷ್ಟೇ ನಾನು ಡೈಲಿ ವೇರು ಯೂಸ್ ಮಾಡ್ತೀನಿ. ಅಕೇಶನ್ಗೂ ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ಲ ಗ್ರೀನ್ ಕಲರ್ದು. ಸೊ ಈ ಥರ ನಾನು ಜುಮ್ಕಿ ಕಲೆಕ್ಷನ್ಸು ತುಂಬಾ ಮಾಡ್ತಾ ಇರ್ತೀನಿ. ಇದು ಬಂದು ಜರ್ಮನ್ ಸಿಲ್ವರ್ ಹಿಯರಿಂಗು. ಸೊ ಇದು ಬಂದು 350 ಹಾಕಿಬಿತ್ತು ನನಗೆ. ಸೊ ಇಲ್ಲೇ ಲಕ್ಷ್ಮಣ ಎತ್ನಿಕ್ ವೇರ್ ಅಂತ ಇದೆ. ಸೊ ಆ ಒಂದು ಅಂಗಡಿಯಲ್ಲಿ ತೊಗೊಂಡಿದ್ದು. ಸೊ ಇದು ಅಷ್ಟೇ ಜರ್ಮನ್ ಸಿಲ್ವರ್ದು. ಸೊ ನೋಡೋಷ್ಟೊತ್ತಿಗೆ ಇಷ್ಟ ಆಯಿತು ಹಿಯರಿಂಗ್ಸ್ನ. ಇದು ಬಂದು ನಾರ್ಮಲ್ ಹಿಯರಿಂಗ್ ಅಷ್ಟೇ ಇದು. ಮತ್ತು ಇದು ಬಂದು ರೆಡ್ ಕಲರು ಅಮೆಜಾನ್ನಲ್ಲಿ ತೊಗೊಂಡಿದ್ದು ಜುಮ್ಕಾಗಳು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಜುಮ್ಕಾ. ನಂತರ ಇದು ಬಂದು ಒಂದು 100 ರುಪೀಸ್ ಅಷ್ಟೇ. ಹೀಗೆ ರೋಡ್ ಸೈಡ್ ಇಟ್ಟಿರ್ತಾರಲ್ವ, ಸೊ ಅಲ್ಲಿ ನೋಡಿದಾಗ ತುಂಬ ಚೆನ್ನಾಗಿತ್ತು, ಅದಕ್ಕೆ ಇದನ್ನು ತಗೊಂಡೆ. ನಂತರ ಇದು ಬಂದು ತುಂಬ ದೊಡ್ಡದಿದೆ ಜುಮ್ಕಾ, ಅಮೆಜಾನ್ನಲ್ಲಿ ತೊಗೊಂಡಿದ್ದು. ನಾನು ಇಷ್ಟು ದೊಡ್ಡದಾಗಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಮುತ್ತು ಕೆಳಗಡೆ ಇದೆಯಲ್ಲ ತುಂಬ ಚೆನ್ನಾಗಿತ್ತು. ಅದನ್ನು ನೋಡಿ ನಾನು ಆರ್ಡ್ರ್ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ನಂತರ ಇದು ಅಷ್ಟೇ ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಸೊ ಡ್ರೆಸ್ಸಸ್ ಮೇಲೆ ಎಲ್ಲ ನಾವು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಿಷ್ಟು ಬಂದು ನನ್ನ ಹಿಯರಿಂಗ್ ಕಲೆಕ್ಷನ್ನು. ಸೊ ಡೈಲಿ ವೇರ್ಗೆ ಅಂತ ಸ್ವಲ್ಪ ಹಿಯರಿಂಗ್ಸ್ ಎಲ್ಲ ಇದೆ, ಬಟ್ ಅದೆಲ್ಲ ತೋರಿಸಿದ್ರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನಿಲ್ಲಿ ತೋರಿಸ್ತಿಲ್ಲ. ಬಟ್ ಜ್ಯುವೆಲರೀಸ್ ಅಂದರೆ ನಂಗೆ ತುಂಬಾ ಇಷ್ಟ ಇದೆ. ಸೊ ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಕಾಣಿಸೋ ಎಲ್ಲ ನಾನು ತಗೋತಾ ಇರ್ತೀನಿ. ಸೊ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈ ಥರ Jewellery Collections ಇಷ್ಟ ಇದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂತರ ಈ ಒಂದು ಎಲ್ಲ ಇಯರಿಂಗ್ಸ್ನ ಈ ಥರ ಒಂದು ಸ್ಟೋರೇಜ್ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋದ್ರಿಂದ ಇದು ಮಿಸ್ ಆಗೋ ಚಾನ್ಸಸ್ ಇರೋದಿಲ್ಲ. ಹಾಗೆ ನಮಗೆ ಸೇಫಾಗಿ ಎಷ್ಟು ವರ್ಷ ಬೇಕಾದರೂ ನಾವು ಇಡ್ಬೋದು. ಸೊ ಇದನ್ನು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ ಈ ಬಾಕ್ಸನ್ನು. ಸೊ ನೀವು ಅಷ್ಟೇ ಈ ಥರ ಒಂದು ಸ್ಟೋರೇಜ್ ಬಾಕ್ಸಲ್ಲಿ ನಿಮ್ಮ ಇಯರಿಂಗ್ಸನ್ನು ಸ್ಟೋರ್ ಮಾಡಿ. ನಂತರ ಇದು ಬಂದು ಜರ್ಮನ್ ಸಿಲ್ವರ್ದು ಸೊ ನೆಕ್ ಪೀಸಸ್ ಇದೆ. ಸೊ ಇದು ಬಂದು ಬುದ್ಧ ಡಾಲರ್ ಇರುವಂಥದ್ದು. ಸೊ ಅದು ಶಾರ್ಟ್ ನೆಕ್ಲೆಸ್ಸು, ಇದು ಬುದ್ಧ ಡಾಲರ್ ಇರುವಂಥ ನೆಕ್ಲೆಸ್ಸು ತುಂಬಾ ಚೆನ್ನಾಗಿತ್ತು. ಇದನ್ನು ನಾನು 1000 ರುಪೀಸ್ ಕೊಟ್ಟು ತಗೊಂಡೆ. ಸೊ ಇಂಡೋ ವೆಸ್ಟರ್ನ್ ಸ್ಟೈಲ್ ಮಾಡೋರಿಗೆ ಈ ಥರ ಒಂದು ಜ್ಯುವೆಲರೀಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು. ಈಗ ಬ್ಲ್ಯಾಕ್ ಮೆಟಲ್ ಅಂತೂ ಈಗ ಕಾಟನ್ ಡ್ರೆಸ್ಸಸ್ ಮೇಲೆ ಇಟ್ಟು ಕಾಟನ್ ಸ್ಯಾರೀಸ್ ಮೇಲೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದ್ರ ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಡಿಸೈನ್ ಎಲ್ಲನೂ. ಸೊ ಇದನ್ನು ನಾನು ಲಕ್ಷ್ಮಣ ಎತ್ನಿಕ್ ವೇರಲ್ಲೇ ತೊಗೊಂಡಿದ್ದು. ಸೊ ಇಲ್ಲಿ ಎಲ್ಲ ವೆರೈಟೀಸ್ ಆಫ್ ಜ್ಯುವೆಲರೀಸು ನಮಗೆ ಸಿಗುತ್ತೆ. ಸೊ ಇದು ಬಂದು ಜುಮ್ಕಾ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ತುಂಬ ಇಷ್ಟಪಡುವಂಥದ್ರಲ್ಲಿ ಈ ಒಂದು ಜುಮ್ಕಾ ಒಂದು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಮತ್ತು ಈ ಒಂದು ಲಾಂಗ್ ಹಾರನೂ ಅಷ್ಟೇ ಸ್ಯಾರೀಸ್ ಮೇಲೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಪೇರ್ ಮಾಡಿದ್ರೆ. ನೋಡ್ಬೋದು ಇದರ ಕಟ್ಟಿಂಗ್ ಎಷ್ಟು ಚೆನ್ನಾಗಿದೆ ಅಲ್ವಾ ಜುಮ್ಕಾದು. ಸೊ ಇದನ್ನು ನಾನು ಲಕ್ಷ್ಮಣ ಎತ್ನಿಕ್ ವೇರಲ್ಲೇ ತೊಗೊಂಡಿದ್ದು. 550 ರುಪೀಸ್ ಬಿತ್ತು ಇದು ಬಂದು ಒಂದು ಪೇರು. ಸೊ ರೀಸೆಲ್ಲರ್ಸ್ ಎಲ್ಲ ನೀವು ಯಾರಾದರೂ ರೀಸೆಲ್ ಮಾಡೋರಿದ್ದರೆ ದಯವಿಟ್ಟು ಲಕ್ಷ್ಮಣ ಎತ್ನಿಕ್ ವೇರ್ಗೆ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ಅವರಲ್ಲಿ ಕಲೆಕ್ಷನ್ಸು. ತುಂಬಾ ಕಮ್ಮಿ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ ಇರುವಂಥ ಒಂದು ಇಯರಿಂಗ್ಸ್ನ ಜ್ಯುವೆಲರೀಸ್ನ ನೀವು ತಗೋಬೋದು. ಸೊ ಇದನ್ನು ಸಹ ನಾನು ಈ ಥರ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಆದ್ದರಿಂದ ನಾವು ಎಷ್ಟೇ ವರ್ಷ ಬೇಕಾದರೂ ನಾವು ಆರಾಮಾಗಿ ಯೂಸ್ ಮಾಡ್ಬೋದು. ಏನೇ ಯಾವುದೇ ರೀತಿಯ ಒಂದು ಡ್ಯಾಮೇಜ್ ಆಗೋದಾಗಲಿ, ಕಲರ್ ಶೇಡ್ ಆಗೋದಾಗಲಿ ಏನೂ ಸಹ ಆಗೋದಿಲ್ಲ. ನಂತರ ನಾನು ನಿಮ್ಗೆ ತೋರಿಸಿದಂಥ ಮುತ್ತಿನ ಒಂದು ಸರಗಳು ಅಷ್ಟೇ, ಒಂದು ಕಾಟನ್ ಬಾಕ್ಸಲ್ಲಿ, ಸಾರಿ ಬಾಕ್ಸಲ್ಲಿ ಕಾಟನ್ ಹಾಕ್ಬಿಟ್ಟು ಈ ಥರ ಸ್ಟೋರ್ ಮಾಡೋದ್ರಿಂದ ಅವನು ಅಷ್ಟೇ ತುಂಬ ವರ್ಷಗಳು ನಾವು ಯೂಸ್ ಮಾಡ್ಬೋದು. ನೋಡಿ, ಇದು ಜುಮ್ಕಾ ಇದೆಯಲ್ಲ, ಇದು ತುಂಬ ಹಳೇದು, 20 ವರ್ಷ ಆಯಿತು. ಬಟ್ ನಾನು ಅದನ್ನು ಮಿಸ್ ಮಾಡದಿರೋ ಹಾಗೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಇದು ನೋಡೋಕ್ಕೆ. ನಂತರ ಈ ಒಂದು ನೆಕ್ ಪೀಸಸ್ ಇದೆಯಲ್ಲ, ಸೊ ಇದೆಲ್ಲ ನಾನು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು ಕಮ್ಮಿ ಪ್ರೈಸ್ಗೆ, ಜಸ್ಟ್ ಒಂದು 400 ಇರ್ಬೋದು ಅನ್ಕೋತೀನಿ ಈ ಸೆಟ್ಟು. ಸೊ ಒಂದು ಶಾರ್ಟ್ ನೆಕ್ ಪೀಸ್ ಇದೆ ಮತ್ತು ಇನ್ನೊಂದು ಲಾಂಗ್ ಹಾರ.
ಎಷ್ಟು ರಿಚ್ ಆಗಿದೆ ಅಲ್ಲ, ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ, ಬಟ್ ಇದು ಗೋಲ್ಡ್ ಅಲ್ಲ. ಸೊ ಈ ಜುಮ್ಕಾನೂ ಅಷ್ಟೇ ತುಂಬ ದೊಡ್ಡದಾಗಿ ಬಂದಿದೆ. ಸೊ ಚಿಕ್ಕಪೇಟೆ ಒಳಗಡೆ ಹೋಗ್ಬಿಟ್ರೆ ಅಂತೂ ಕೆಲವೊಂದು ಅಂಗಡಿಗಳಲ್ಲಿ ಆರಾಮಾಗಿ ನಾವು ಬಾರ್ಗೇನ್ ಮಾಡಿಕೊಂಡು ಕಮ್ಮಿ ಪ್ರೈಸ್ಗೆ ನಾವು ತೊಗೋಬೋದು. ಬಟ್ ನಾವು ಚಿಕ್ಕಪೇಟೆಗೆ ಹೋದಾಗ ಹುಡುಕಬೇಕು ಅಂಗಡಿಗಳನ್ನ. ನೋಡ್ಬೋದು, ಇದೆಲ್ಲ ಅಲ್ಲೇ ತೊಗೊಂಡು ಚಿಕ್ಕಪೇಟೆಯಲ್ಲೇ ತೊಗೊಂಡಿರೋದು. ಸೊ ಇದನ್ನು ನಾನು ಈ ಥರ ಒಂದು ಸ್ಟೋರೇಜ್ ಬಾಕ್ಸಲ್ಲಿ ಹಾಕಿ ಸೇಫಾಗಿ ಎತ್ತಿಡ್ತೀನಿ. ಸೊ ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.